ಆಯ್ತಾ. ಇವತ್ ಒಂದಿನ ಹೋಗಿ ಎಲ್ಲ ಕೆಲ್ಸ ತುಂಬಾ ಪ್ರೀತಿಯಿಂದ ಮಾತಾಡ್ಸ್ತಾರೆ, ಒಬ್ಬಟ್ಟೆಲ್ಲ ನೋಡ್ತಾರೆ, ಹಂಗೂನು ಬಿಟ್ಟು ಡೈಲಿ ವೇರ್ಗೆ. ಹಲೋ ಸ್ನೇಹಿತರೆ, welcome back to my channel. ಗುರುವಾರದ ವ್ಲಾಗ್ ಇದು. ನಾನಿವತ್ತೊಂದು ಹೊಸ ಕುರ್ತಾ ಹಾಕೊಂಡಿದ್ದೆ ಅಲ್ವಾ, ಹಾಗಾಗಿ ನಿಂತ್ಕೊಂಡು ಒಂದು ಪುಟ್ಟ ಕ್ಲಿಪ್ಪಿಂಗ್ ತಗೊಂಡೆ. ನಾನು ಹೊರಗಡೆ ಹೊರಟಿದ್ದೀನಿ, ಸ್ವಲ್ಪ ಕೆಲ್ಸಗಳೆಲ್ಲ ಇತ್ತು. ಹಾಗಾಗಿ ಯಾವಾಗ್ಲೂನು ಈ ಮನೆ ಕೀ ಹಾಕೋದಕ್ ಬರ್ತೀನಿ ಅಲ್ವಾ, ಆವಾಗ ನನ್ಗೆ ಒಂದು ಡೌಟ್ ಇರ್ತದೆ. ಏನಂತಂದ್ರೆ ವಿಂಡೋ ಎಲ್ಲ ಕ್ಲೋಸ್ ಮಾಡಿದೀನೋ ಇಲ್ವೋ, ಗ್ಯಾಸ್ ಆಫ್ ಮಾಡಿದೀನೋ ಇಲ್ವೋ ಅಂತ ಇನ್ನೊಮ್ಮೆ ನೋಡ್ಕೊಂಡ್ ಬರುವಂತದ್ದು ಯಾವಾಗ್ಲೂನು ಹೀಗೆ ಆಯ್ತಾ, ಇವತ್ ಒಂದಿನ ಅಂತ ಅಲ್ಲ. ಮೊದ್ಲಿಗೆ LIC office ಬಂದಿದ್ವಿ. ಇಲ್ಲಿ ಸ್ವಲ್ಪ ಕೆಲ್ಸಗಳೆಲ್ಲ ಇತ್ತು, ಸುಮಾರು ಹೊತ್ತು ಇಲ್ಲಿ ಸಮಯ ಹೋಯ್ತು. ಇಲ್ಲಿ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಹಾಗೆ ಪೋಸ್ಟ್ ಆಫೀಸ್ ಕಡೆ ಹೋದ್ವಿ. ಅಲ್ಲೂನು ಅಷ್ಟೇನೆ ಚಿಕ್ಕ ಪುಟ್ಟ ಎಲ್ಲ ಸ್ವಲ್ಪ ಕೆಲ್ಸಗಳಿತ್ತು. ಇಲ್ಲಿನೂ ಅಷ್ಟೇ ಕೆಲ್ಸ ಎಲ್ಲ ಮುಗೀತು. ನಮ್ಮನೆಯವರಿಗೆ ಈ ಬ್ಯಾಂಕಿನ ಕೆಲ್ಸ, LIC office ಕೆಲ್ಸ, ಈ ಪೋಸ್ಟ್ ಆಫೀಸ್ ಕೆಲ್ಸ, ಇಂಥದಕ್ಕೆಲ್ಲ ಹೋಗಿ ಹೋಗಿ ಅಂತಂದ್ರೆ ದಿನಾ ಹೇಳಿದ್ರುನು ಕೂಡ ಹೋಗೋದಿಲ್ಲ. ಹಾಗಾಗಿ ನನ್ಗೆ ಬೇಜಾರ್ ಬಂದು ಕೊನೆಗೆ ನಾನೇ ಜೊತೆಗೆ ಹೋಗಿ ಎಲ್ಲ ಕೆಲ್ಸ ಮುಗಿಸ್ಕೊಂಡ್ ಬರ್ತೀನಿ.
ನನ್ನ ಮಗಂದು ಮಿಕ್ಕಿ. ಹೊರಗಡೆ ಹೋಗಿ ಬಂದೆ, ಹೋಗಿದ್ದ ಕೆಲಸ ಎಲ್ಲ ಆಯಿತು, ಇನ್ನು ಒಂದೇ ಒಂದು ಕೆಲಸ ಬಾಕಿ ಇದೆ. ಅಲ್ಲಿ ಹೋದ್ವಿ, ಅವರು ಇಲ್ಲ, ಅಂಗಡಿ ಓಪನ್ ಇಟ್ಬಿಟ್ಟು, <laughs> ಓಪನ್ ಅಂತಂದರೆ ಲಾಕ್ ಎಲ್ಲ ಮಾಡಿದ್ದಾರೆ, ಗ್ಲಾಸ್ ಡೋರ್ ಎಲ್ಲಾನು. ಬ್ಯಾಂಕಲ್ಲಿದ್ದಾರಂತೆ, ಹಾಗಾಗಿ ವಾಪಸ್ ಬಂದೆ. ನೋಡ್ಬೇಕು ಇವಾಗ ಸಂಜೆ ಹೋಗೋ ಕೆಲಸ ಇದೆ ನನಗೆ. ಆವಾಗ ಒಂದು ಖರೀದಿ ಮಾಡಲಿಕ್ಕಿತ್ತು, <laughs> ನೋಡೋಣ. ಖರೀದಿ ಆದರೆ ಹೇಳ್ತೀನಿ ಆಯಿತಾ, ಇಲ್ಲ ಅಂತಂದರೆ ಇಲ್ಲ. ಖರೀದಿ ಆದರೆ ವಿಡಿಯೋನಲ್ಲೇ ತೋರಿಸ್ತೀನಿ. ಇವಿಷ್ಟು ಕೆಲಸ, ಹೋಗಿದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಶಾಪಿಂಗ್ ಅಂತ ಏನು ಇರಲಿಲ್ಲ, ಇತ್ತು, ಅಂಗಡಿ ಓಪನ್ ಇಲ್ಲ ಆಗಿತ್ತು ಅಲ್ಲ ರೀ. ನಮ್ಮನೆಯವ್ರು ಒಳ್ಳೊಳಗೆ ಖುಷಿ ಪಟ್ಕೊಂಡ್ರು, ದುಡ್ಡೆಲ್ಲ ಉಳೀತು, ದುಡ್ಡೆಲ್ಲ ಉಳೀತು. ನನ್ನ ಮಗನ ಮಿಕ್ಕಿ, ನನ್ನ ಮಗ ಈ ಟೆಡ್ಡಿ ಬೇರೆಲ್ಲ ತಗೊಂಡು ಓಡಾಡ್ತಿರ್ತಾನೆ ಮೇಲೆ ಕೆಳಗೆ ಎಲ್ಲ. ಇವತ್ತು ಕೂರ್ಸಿದ್ದಾನೆ ಸೋಫಾ ಮೇಲೆ. 1 ಗಂಟೆಗೆ 5 ನಿಮಿಷ ಇದೆ, ಊಟ ಮಾಡಬೇಕು. ಇವತ್ತು ಊಟಕ್ಕೆ ರಸಂ ರಸಂ ಮತ್ತೆ ಅನ್ನ. ಗುರುವಾರ ಆದ್ರಿಂದ ಏನು ಸ್ಪೆಷಲ್ ಇಲ್ಲ ಇವತ್ತು, ಒಂದೊತ್ತು ಊಟ ಅಲ್ವಾ, ಹಾಗಾಗಿ. ಈ ಕುರ್ತಾ ಹಾಕೊಂಡಿದ್ದೆ ಇವತ್ತು, ಖುಷಿ ಸೆಲೆಕ್ಷನ್ ಅಲ್ಲಿ ಖರೀದಿ ಮಾಡಿದ್ದು, ಗ್ರೀನ್ ಕಲರ್. ಸಂಜೆ 5:30, ಗ್ರೈಂಡರ್ ರಿಪೇರಿಗೆ ಹೊರಟಿದ್ದೀನಿ ನಮ್ಮ ಮನೆಯವ್ರು ಕರ್ಕೊಂಡು. 2-3 ಡೇಸ್ ಆಯಿತು ಹಾಳಾಗಿ. ನನಗೆ ಈ ಮಸಾಲೆ ಎಲ್ಲ ರುಬ್ಬೋದಕ್ಕೆ ಗ್ರೈಂಡರ್ ಬೇಕೇ ಬೇಕು ಆಯಿತಾ. ಈ ಗ್ರೈಂಡರಲ್ಲಿ ರುಬ್ಬಿದ ಮಸಾಲೆಗೂ ಮಿಕ್ಸಿನಲ್ಲಿ ರುಬ್ಬಿದ ಮಸಾಲೆಗೂ ತುಂಬ ಟೇಸ್ಟ್ ವ್ಯತ್ಯಾಸ ಇರ್ತದೆ. ಕಳೆದ ವ್ಲಾಗಲ್ಲಿ ನಾನು ಹೇಳಿದ್ದಲ್ವ ಗ್ರೈಂಡರ್ ಹಾಳಾಗಿದೆ ಅಂತ, ಅದು ಇವ್ರ ಹತ್ರ ರಿಪೇರಿಗೆ ಬರೋದಿಲ್ವಂತೆ, ಹೊರಗಡೆನೆ ಕೊಡಬೇಕು ಅಂತ ಹೇಳಿದ್ರು ಬಾವ ಅವ್ರು ಹೇಳ್ತಾ ಇದ್ರು. ಹಾಗಾಗಿ ಹೊರಟಿದ್ದೀನಿ. ಗ್ರೈಂಡರ್ ರಿಪೇರಿ ಮುಗಿಸ್ಕೊಂಡು ಇನ್ನ ಒಂದ್ ಕಡೆ ಹೋಗಬೇಕು, ಅಲ್ಲಿ ಹೋಗಿ ಬರಬೇಕು ಅಂತ. ಇವತ್ತು ಯಾಕೋ ಒಂಥರ ಫುಲ್ ಕಾಲೆಲ್ಲ ನೋವು, ತಲೆನೋವು ಎಲ್ಲಾನು ಇದೆ, ಯಾಕೆ ಅಂತ ಗೊತ್ತಿಲ್ಲ, ಫುಲ್ ಕಾಲು ನೋವು. ಪಾಪು ಅಜ್ಜಿ ಮನೆಗೆ ಹೋದ, ಅವನಿಲ್ಲ ಅಲ್ವಾ, ಇವಾಗ್ಲೇನೆ ಕೆಲಸ ಎಲ್ಲ ಮುಗಿಸ್ಕೊಳ್ವಾ ಅಂತ. ಅವನಿದ್ರೆ ಅವನನ್ನು ಕೂಡ ಕರ್ಕೊಂಡು ಹೋಗ್ಬೇಕು. ಅವನಿಲ್ಲದೆ ಸಮಯ ನೋಡಿ ನಾನು ಹೊರಗಡೆ ಹೋಗ್ತೀನಿ, ಹೊರಡ್ವಾ?
ಮೊದ್ಲಿಗೆ ನಾವು ಗ್ರೈಂಡರ್ ಕಲ್ಲನ್ನ ರಿಪೇರಿಗೆ ಕೊಟ್ವಿ. ಅವರು ನಾಳೆ ಬರ್ರಿ, ಇವತ್ತಾಗೋದಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿದ್ವಿ, ಪರವಾಗಿಲ್ಲ ನಾಳೆನೆ ಕೊಡಿ ಅಂದ್ವಿ. ಅಲ್ಲಿಂದ ನಾನು ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದೆ. ನನ್ಗೆ ಇಲ್ಲಿ ಬಿಂದಿ ಎಲ್ಲ ಬೇಕಾಗಿತ್ತು. ವೀವರ್ಸ್ ಒಬ್ರು ನನ್ಗೆ ಆರಾಮ ಅಂತ ಕೇಳ್ಬಿಟ್ಟು ಹೋದ್ರು. ಇವತ್ತು ಇಬ್ರು ಮೂರ್ ಜನ ನನ್ಗೆ ಮಾತಾಡ್ಸಿದ್ರು, ಆರಾಮ ಅಂತ ಹೇಳಿ, ವಿಡಿಯೋಸ್ ಎಲ್ಲ ನೋಡ್ತೀವಿ ಅಂತ. Thank you so much. ಈ ವಿಡಿಯೋ ಏನಾದ್ರೂ ನೋಡ್ತಾ ಇದ್ರೆ. ನನ್ಗೆ ಬಿಂದಿ ಬೇಕಿತ್ತು ಪ್ರತಿದಿನ ಇಡೋದಕ್ಕೆ. ಈ ಮೆರೂನ್ ಕಲರ್ದು ಚಿಕ್ಕ ಚಿಕ್ಕ ಬಿಂದಿ ಇಡ್ತೀನಿ. ನನ್ಗೆ ಚಿಕ್ಕ ಬಿಂದಿನೇ ಇಷ್ಟ ಆಗೋದು ಆಯ್ತಾ, ತೀರಾ ದೊಡ್ಡ ಸೈಜ್ ಬಿಂದಿ ಎಲ್ಲ ನನ್ಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹುಡುಕ್ತಾ ಇದ್ದೆ ಇಲ್ಲಿ, ಯಾವಾಗ್ಲೂನು ಇಲ್ಲಿಂದಾನೇ ತರ್ತೀನಿ ಸಾಮಾನ್ಯವಾಗಿ. ಇವತ್ತು ಅಂದ್ರೆ ನನಗ್ ಬೇಕಾಗಿದ್ದ ಸೈಜ್ ಅಲ್ಲಿ ಇರ್ಲಿಲ್ಲ ಸ್ಟಿಕ್ಕರು, ಹಂಗೂನು ಹುಡ್ಕಿ ಹುಡ್ಕಿ ಒಂದ್ 2-3 ಪ್ಯಾಕೆಟ್ ಅನ್ನ ತಗೊಂಡೆ ನಾನು. ಇವತ್ತು ಇವ್ರು ಮಿಸಸ್ ಇದ್ರು, ತುಂಬಾ ದಿನ ಆಗಿತ್ತು ಅವ್ರ ಜೊತೆ ಮಾತಾಡ್ದೇನೆ, ಹಾಗೆ ಮಾತಾಡ್ಕೊಂಡು ಖರೀದಿ ಮಾಡಿದ್ದಾಯ್ತು. ಸೋಪ್ ಎಲ್ಲ ಬೇಕಿತ್ತು, ತಗೊಂಡ್ವಿ. ತುಂಬಾ ಒಳ್ಳೆಯವರು ಆಯ್ತಾ, ಯಾವಾಗ್ಲೂನು ಹೋಗಿದ ತಕ್ಷಣ ಅಂದ್ರೆ ತುಂಬಾ ಪ್ರೀತಿಯಿಂದ ಮಾತಾಡ್ಸ್ತಾರೆ. ರಾಖಿ ಹಬ್ಬಕ್ ಬಂದೇ ಇಲ್ಲಲ್ಲ ನೀವು ರಾಖಿ ತಗೊಳ್ಳೋದಕ್ಕೆ ಅಂತ ಹೇಳ್ತಾ ಇದ್ರು. ನಾವ್ ಹೇಳಿದ್ವಿ ನಾವ್ ಬಂದಿದ್ವಿ, ನೀವ್ ಇರ್ಲಿಲ್ಲ ಅಂತ. ಅಲ್ಲಿಂದ ಸೀದಾ ನಾನು ಬರೋಡಾ ಬ್ಯಾಂಕ್ ಪಕ್ಕದಲ್ಲಿರುವಂತಹ ವಿಜಯಲಕ್ಷ್ಮಿ ಈ ಜ್ಯುವೆಲ್ರಿ ಶಾಪ್ಗೆ ಬಂದ್ವಿ. ನನ್ಗೆ ಒಂದು ಕಾಲ್ಗೆಜ್ಜೆ ಬೇಕಾಗಿತ್ತು. ಹಾಗೆ ನಾನು ಇಲ್ಲಿ ಮೂಗ್ಬಟ್ಟೆಲ್ಲ ನೋಡ್ತಾ ಇದ್ದೆ, ಹಂಗೂ ತಗೊಳ್ಳೋಣವಾ ಅಂತ ಅನ್ಕೊಂಡೆ, ಹಂಗೂನು ಬಿಟ್ ಬಂದೆ, ಇನ್ನೂ ಒಂದ್ ದಿನ ನೋಡಿದ್ರೆ ಆಯ್ತು ಅಂತ.
ರಾತ್ರಿ 8:45 ನಾನು ತಿಂಡಿ ಮಾಡೋದಕ್ಕೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ನಾನು ಆವಾಗಲೇ ಖರೀದಿ ಮಾಡೋದಕ್ಕೆ ಹೋಗಿದ್ದೆ ಅಲ್ವಾ, ಏನು ತಗೊಂಡು ಬಂದೆ ಅಂತ ಹೇಳಿರ್ಲಿಲ್ಲ, ತೋರ್ಸೋಣ ಅಂತ ಬಂದು ನಿಂತಿದ್ದೀನಿ. ಏನಿಲ್ಲ, ಒಂದು ಚಿಕ್ಕ ಕಾಲ್ಗೆಜ್ಜೆ ತಂದಿದ್ದೀನಿ. ನನ್ನ ಹತ್ರ ಕಾಲ್ಗೆಜ್ಜೆ ಇತ್ತು ಒಂದು, ಏನಂತಂದ್ರೆ ಅದ್ರ ಮೇಲೆ ನೀರು ಕುಂತ್ಕೊಳ್ತಾ ಇತ್ತು, ಹಾಗೆ ನನ್ನ ಕಾಲಿನ ಮೇಲೆಲ್ಲ ನೀರು ಗುಳ್ಳೆ ಆಗ್ತಾ ಇತ್ತು. ಹಾಗಾಗಿ ಅದನ್ನ ಬಿಚ್ಚಿಟ್ಬಿಟ್ಟು 2 ವರ್ಷ ಆಯ್ತು, ಕಾಲ್ಗೆಜ್ಜೆನೆ ಮತ್ತೆ ಖರೀದಿ ಮಾಡೋದಕ್ಕೆ ಹೋಗಿರ್ಲಿಲ್ಲ. ಮೊನ್ನೆ ಕೃಷ್ಣಾಷ್ಟಮಿ ದಿನ ಕಾವಿನ ಕಾಲಲ್ಲಿ ಒಂದು ಕಾಲ್ಗೆಜ್ಜೆ ನೋಡಿದೆ, ನನಗೆ ತುಂಬಾ ಚಂದ ಅನಿಸ್ತು. ಹಾಗೆ ಕಾವಿನ ಹತ್ರ ಕೇಳ್ಕೊಂಡ್ ಬಂದಿದ್ದೆ, ಎಷ್ಟು ಕೊಟ್ಟೆ, ಏನು, ಎಲ್ಲಿ ತಗೊಂಡೆ ಅಂತೆಲ್ಲಾನು. ಅಂದ್ರೆ ನಾನು ರೆಗ್ಯುಲರ್ ಆಗಿ ಯಾವ ಅಂಗಡಿಗೆ ಹೋಗ್ತೀನೋ ಅಲ್ಲೇ ಹೋಗಿ ನಾನು ಇದನ್ನ ಖರೀದಿ ಮಾಡ್ಕೊಂಡು ಬಂದಿದ್ದು. ಡೈಲಿ ವೇರ್ಗೆ ಅಂತ ನಾನು ತಗೊಂಡಿದ್ದು, ಡೈಲಿ ಹಾಕೊಳ್ಳೋದಕ್ಕೆ ಚಂದ ಇರ್ತದೆ ಅಂತ. ಇದಕ್ಕೆ ನೆವಳ ಅಂತ ಹೇಳ್ತಾರೆ, ತುಂಬಾ ಬಾರೀಕ ಬರ್ತದೆ. ಅಂದ್ರೆ ಇದು ಏನಂತಾರೆ, ಬಾಳ್ಕೆ ಎಷ್ಟು ದಿನ ಬರ್ತದೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ನಾನು ಪ್ರತಿದಿನ ಯೂಸ್ ಮಾಡೋದಕ್ಕೆ ಅಂತ ತಗೊಂಡಿರುವಂಥದ್ದು. ಇದರಲ್ಲಿ ಸ್ವಲ್ಪ ದಪ್ಪ ದಪ್ಪ ಎಲ್ಲ ಇತ್ತು, ನನಗೆ ಸ್ವಲ್ಪ ಭಾರಿಕೆ ಇರಬೇಕು ಅಂತ ಖರೀದಿ ಮಾಡಿದ್ದು. ಹಂಗೂ ಇದು ಸ್ವಲ್ಪ ಲೆಂತ್ ಇದೆ, 1 ಇಂಚಷ್ಟು ಕಟ್ ಮಾಡಿಸ್ಬೇಕು. ನನ್ನ ಸೈಜ್ ಸಿಕ್ಕಿಲ್ಲ ಅಲ್ಲಿ, ಹುಡುಕಿ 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 ಸಾಕೆ ಆಗೋಯ್ತು ಅಲ್ವಾ ರೀ. ಇದಕ್ಕೆ ಎಷ್ಟು ಕೊಟ್ರಿ ವಿದ್ಯಾ ಅವ್ರೆ ಅಂತ ನೀವು ಕೇಳ್ಬಹುದು. ಇದಕ್ಕೆ ನಾನು 1,500 ಕೊಟ್ಟಿರೋದು. ಇದ್ರಲ್ಲೇ ಸ್ವಲ್ಪ ದಪ್ಪದ್ದು ಸ್ವಲ್ಪ ಡಿಸೈನ್ ಬೇರೆ ನೋಡಿದೆ, 4,000 4,500 ಅಂತೆಲ್ಲ ಹೇಳ್ತಾ ಇದ್ರು.
ಅಷ್ಟೊಂದೆಲ್ಲ ಕೊಡ್ಬೇಕಾ ದಿನನಿತ್ಯ ಹಾಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ತಗೊಂಡ್ ಬಂದೆ ಆಯ್ತಾ. ನನ್ ಅಂದ್ರೆ ಕಾವಿನ ಕಾಲಲ್ಲಿ ನೋಡಿದ್ದು ಕೂಡ ಇದೇ ಆಗಿತ್ತು, ನಾನು ತರೋದಕ್ಕೂ ಹೋಗಿದ್ದು ಇದೇ ಆಗಿತ್ತು. ಹಂಗೂ ಬೇರೆ ಬೇರೆ ಇದೆಲ್ಲ ಡಿಸೈನ್ ಎಲ್ಲ ನೋಡಿದೆ. ಇದಕ್ಕೂ ಒಂಚೂರು ದಪ್ಪದಕ್ಕೆಲ್ಲ 4, 4.5, 5 ಅಂತೆಲ್ಲ ಹೇಳಿದ್ರು. ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನಾನು ರೆಡಿ ಇರಲಿಲ್ಲ. ಹಾಗಾಗಿ 1.5 ಕೊಟ್ಬಿಟ್ಟು ಇದನ್ನೇ ಖರೀದಿ ಮಾಡ್ಕೊಂಡು ಬಂದೆ. ಇವಾಗಂತೂ ಬಂಗಾರ ಬೆಳ್ಳಿ ಗಗನಕ್ಕೇರಿದೆ. ತುಂಬಾ ಶ್ರೀಮಂತರು ಖರೀದಿ ಮಾಡೋದೇನು ದೊಡ್ಡ ವಿಷಯ ಅಲ್ಲ. ನಮ್ಮಂತಹ ಮಿಡಲ್ ಕ್ಲಾಸ್ ಲೈಫನ್ನ ಲೀಡ್ ಮಾಡ್ತಾ ಇರೋರಿಗೆ ಸ್ವಲ್ಪ ಕಷ್ಟನೇ ಇವಾಗೆಲ್ಲ ಬಂಗಾರ ಬೆಳ್ಳಿ ಎಲ್ಲ ಖರೀದಿ ಮಾಡುವಂಥದ್ದು. ನನ್ಗೆ ಯಾವಾಗ್ಲೂ ಅನಿಸ್ತದೆ, ಅಂದ್ರೆ ಇಷ್ಟು ರೇಟಕ್ಕೆ ಹೋಯ್ತಲ್ಲ, ಇನ್ ಹೇಗೆ ನಾವು ಖರೀದಿ ಮಾಡೋದು ಅಂತ ನನ್ಗೆ ಅನಿಸ್ತಿರ್ತದೆ. ಅವಾಗ ಅವಾಗ ನಮ್ಮ ಮನೆಯವ್ರ ತಲೆನೂ ತಿಂತಿರ್ತೀನಿ.
ಲೈಕ್ ಸಹ ಕಡಿಮೆ ರೇಟ್ ಅಂತಂದೇಳಿ ಅಂತ ಕಂಜೂಸ್ ಅಂತ ಹೇಳಿ.
ಹಂಗಲ್ಲ, ಹಾ, ನಮ್ಮ ಮನೆಯವ್ರು
ಅಲ್ಲ, ಶ್ರೀಮಂತರಿಗೆ ಬಡವ್ರು ಕಂಜೂಸ್ ಅಂತಾನೆ ಅನಿಸ್ತದೆ.
ಕಂಜೂಸ್ ಮಾಡೋದಕ್ಕೆ ಅಂತಲ್ಲ, ನಾನು ಆ ಕಾಲ್ಗೆಜ್ಜೆ ಕೊಟ್ಟಿದ್ದಿದ್ರೆ ಇನ್ನ ಒಂದ್ 2,000 ರೂಪಾಯಿ ಹಾಕಿದ್ರೆ ದಪ್ಪ ಕಾಲ್ಗೆಜ್ಜೆನೆ ತರ್ಬೋದಿತ್ತು. ನಾನು ತರೋದಕ್ಕೆ ಹೋಗಿದ್ದೆ ಇದಾಗಿತ್ತು. ಹಾಗಾಗಿ ಹಳೆ ಕಾಲ್ಗೆಜ್ಜೆನ ನಾನು ಕೊಟ್ಟಿಲ್ಲ. ಹಳೆ ಕಾಲ್ಗೆಜ್ಜೆ ಕೊಟ್ಬಿಟ್ಟು ಅದ್ರ ಮೇಲೆ ಒಂದ್ 2,000 ಹಾಕ್ಬಿಟ್ಟು ಸ್ವಲ್ಪ ದಪ್ಪದ್ದು ಎಲ್ಲಾದ್ರೂ ಈ ಹೊರಗಡೆ ಎಲ್ಲ ಹೋಗುವಾಗ, ಅಂದ್ರೆ ಮದ್ವೆ ಗಿದ್ವೆಗೆಲ್ಲ ಹೋಗುವಾಗ ಹಾಕೊಳ್ಳುವಂಥದ್ದು ಖರೀದಿ ಮಾಡಿದ್ರೆ ಆಯ್ತು ಅಂತ ಹಳೆ ಕಾಲ್ಗೆಜ್ಜೆ ಕೊಟ್ಟಿಲ್ಲ. ಇದನ್ನ ನಾನು ಅಮೌಂಟ್ ಕೈಯಿಂದ ಕೊಟ್ಬಿಟ್ಟು ತಂದಿರುವಂತದ್ದು. ಡೈಲಿ ಹಾಕೊಳ್ಳೋದಕ್ಕೆ ಸಾಕು ಅಂತ ಏನೋ ಹೇಳೋದಕ್ಕೆ ಹೊರಟಿದ್ದೆ. ಹಾ, ನನ್ಗೆ ಯಾವಾಗ್ಲೂ ಅನ್ಸ್ತದೆ ಇನ್ನು ಮುಂದೆ ನಾವೆಲ್ಲ ಹೇಗಪ್ಪ ಬಂಗಾರ ಖರೀದಿ ಮಾಡೋದು ಅಂತ. ಅಂದ್ರೆ ನಮ್ ತರನೇ ಲೈಫನ್ನ ಲೀಡ್ ಮಾಡ್ತಾ ಇರೋರಿಗೂ ತುಂಬಾ ಜನಕ್ಕೆ ಅನ್ಸ್ಬೋದು ಈ ತರ ಕಷ್ಟ. ಇನ್ ಮುಂದೆಲ್ಲ ಜೀವನ ತುಂಬಾ ಕಷ್ಟ ಇದೆ. ನಾವ್ ಅನ್ಕೊಂಡಿದ್ ತರ ಏನೂ ಇಲ್ಲ ಸ್ನೇಹಿತರೆ, ತುಂಬಾ ಕಷ್ಟ ಇದೆ ಇನ್ ಮುಂದೆಲ್ಲಾನು. ಇನ್ನ ಏನ್ ಸಾಮಗ್ರಿ ರೇಟು ಕೂಡ ಬಂಗಾರದ ರೇಟಿಗೆ ಬರ್ತದೆ ಅಲ್ವಾ ರೀ? ತುಂಬಾ ಕಷ್ಟ.
ಬಂಗಾರ ಉಲ್ಟಾಗ್ತದೆ, ಅಕ್ಕಿ ರೇಟು ಬಂಗಾರಕ್ಕೆ ಹೋಗ್ತದೆ, ಬಂಗಾರ ರೇಟು ಅಕ್ಕಿಗೆ ಬರ್ತದೆ.
ಅದಿನ್ನ ಎಷ್ಟೋ ವರ್ಷ ಲೇಟ್ ಇದೆ.
ಎಷ್ಟೋ ವರ್ಷ ಆದಷ್ಟು ಮೇಲೆ ಬರ್ತದೆ.
ನಂಗೆ ಆಸೆ ಇದೆ, ಇಲ್ಲ ಅಂತಲ್ಲ. ಗೋಲ್ಡ್ ಮೇಲೆಲ್ಲ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತಾರಲ್ವ, ಅವರನ್ನೆಲ್ಲ ನೋಡಿದಾಗ ನನಗೂ ಆಸೆ ಆಗ್ತದೆ. ಕೆಲವೊಮ್ಮೆ ಅನಿಸ್ತದೆ ಸಾಕು, ಭಗವಂತ ಕೊಟ್ಟಿದ್ದನ್ನ ಚೆನ್ನಾಗಿ ಚಂದ ಮಾಡಿ ಇಟ್ಕೊಂಡ್ರೆ ಸಾಕು, ದೇವರು ಎಷ್ಟು ಕೊಟ್ಟಿದ್ದಾರೋ ಅಷ್ಟರಲ್ಲಿ ತೃಪ್ತಿ ಪಡ್ಬೇಕಂತೆ, ಒಂದು ಪ್ರಾಮಾಣಿಕತೆಯಿಂದ ಜೀವನ ನಡೆಸ್ಕೊಂಡು ಹೋದ್ರೆ ಸಾಕು, ಆ ತರನು ಕೂಡ ತಲೆನಲ್ಲಿ ಓಡ್ತಾ ಇರ್ತದೆ. ಅಂದ್ರೆ ಕೆಲವರು ಲಕ್ ಆಗಿರ್ತದೆ, ಅಂದ್ರೆ ನೋಡಿದ್ದೆಲ್ಲ ಖರೀದಿ ಮಾಡುವಷ್ಟು ದೇವ್ರು ಕೊಟ್ಟಿರ್ತಾರೆ. ಕೆಲವರಿಗೆ ಅಂದ್ರೆ ಕೊಟ್ಟಿರೋದಿಲ್ಲ ಸ್ನೇಹಿತರೆ. ಏನೇ ಆಗ್ಲಿ ಇದ್ದಿದ್ರಲ್ಲಿ ಖುಷಿ ಪಡಿ. ತುಂಬಾ ಜನಕ್ಕೆ ಅನ್ಸ್ಬೋದು ಅಂದ್ರೆ ನಮಗೂ ಕೂಡ ಆಸೆ ಇದೆ ಅಂತ. ದೇವ್ರು ಆರೋಗ್ಯ ಕೊಟ್ರೆ ಅದಕ್ಕಿಂತ ದೊಡ್ಡದ್ದು ಇನ್ನೇನು ಇಲ್ಲ ನನ್ನ ಪ್ರಕಾರ. ಏನಂದ್ರೆ ಮುಂಚೆಲ್ಲ ನಾನು ಬಂಗಾರದ ಬಗ್ಗೆ ಎಲ್ಲ ತೀರಾ ವಿಚಾರ ಮಾಡಿದ್ರೆ ನಾನು ಖರೀದಿ ಮಾಡ್ಬಿಡ್ತಾ ಇದ್ದೆ ಮುಂಚೆ ಒಂದ್ 2-3 ವರ್ಷದ ಹಿಂದೆಲ್ಲಾನು. ಇವಾಗಂತೂ ತುಂಬಾ ಕಷ್ಟ. ಅಂದ್ರೆ ಬಂಗಾರದ ರೇಟು ಅಷ್ಟಕ್ಕೆ ಹೋಗಿದೆ ಒಂದು. ಇನ್ನ ಒಂದೇನಂತಂದ್ರೆ ತುಂಬಾ ಖರ್ಚುಗಳು, ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳು ನಮ್ಗಂತೂ. ಅದೇನೋ ಗೊತ್ತಿಲ್ಲ, ಎಲ್ಲಿಂದ ಹುಡ್ಕೊಂಡ್ ಬರ್ತದೆ ಅಂತಾನೂ ಗೊತ್ತಿಲ್ಲ.
ಈ ತರ ಮುಂಚೆನೂ ಕೂಡ ಖರ್ಚು ಇತ್ತು ಇಲ್ಲ ಅಂತಲ್ಲ, ಆದ್ರೆ ಬಂಗಾರದ ರೇಟ್ ಕಡಿಮೆ ಇತ್ತಲ್ವಾ, ಅವಾಗೆಲ್ಲ ವಿಚಾರ ಮಾಡಿದಿದ್ರೆ ಖರೀದಿ ಮಾಡ್ಬೋದಿತ್ತು. ಇವಾಗ ಡಬಲ್ ಆಗಿದೆ ಅಲ್ಲ ರೀ, ಒಂದೇ ಸಮನೆ ಅಷ್ಟಕ್ಕೆ ಹೋಯ್ತು. ಲಾಸ್ಟ್ ಇಯರ್ 6,500 ಏನೋ ಇತ್ತು ಮಳೆಗಾಲದಲ್ಲಿ, ಜುಲೈನಲ್ಲಿ ಏನೋ ತಗೊಳ್ಳೋದಕ್ಕೆ ಹೋದಾಗ ಕೇಳಿದ್ದೆ. ಇವಾಗ ನೋಡಿದ್ರೆ ಲಕ್ಷಕ್ಕೆ ಹೋಗ್ಬಿಟ್ಟಿದೆ. ಹಿಂಗೆ ಆವಾಗೆಲ್ಲ ವಿಚಾರ ಮಾಡಿದಿದ್ರೆ 2 ವರ್ಷದ ಹಿಂದೆ ಖರೀದಿ ಮಾಡ್ತಾ ಇದ್ದೆ. ಇವಾಗ ಏನು ಮಾಡೋದಕ್ಕಾಗೋದಿಲ್ಲ, ದೇವ್ರು ಎಷ್ಟು ಕೊಟ್ಟಿದ್ದಾರೋ ಅಷ್ಟರಲ್ಲಿ ಖುಷಿ ಪಡ್ಬೇಕು ಸ್ನೇಹಿತರೆ. ಆವಾಗಲೇ ಹೇಳ್ದಾಗ್ಲೇನೆ ತುಂಬಾ ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳೇ ಜಾಸ್ತಿ ನಮ್ಗಂತೂ. ಎಲ್ಲಿಂದ ಹುಡ್ಕೊಂಡ್ ಬರ್ತದೆ ಅಂತ ಗೊತ್ತಿಲ್ಲ. ಒಂದು ಸ್ವಲ್ಪ ಅಕೌಂಟಲ್ಲಿ ಅಂದ್ರೆ ಮಂತ್ಲಿ ಇನ್ಕಮ್ ಎಲ್ಲ ಬಂತು ಅಂತಂದ್ರೆ ಅದರಲ್ಲಿ ನಮ್ಗೆ ಖರ್ಚು ಮಾಡೋದಕ್ಕೆ ಸರಿ ಹೋಗ್ತದಲ್ಲ ರೀ, ಅಂದ್ರೆ ಡಿವೈಡ್ ಮಾಡಿ ಖರ್ಚು ಮಾಡೋದಕ್ಕೆ ಸರಿ ಹೋಗ್ತದೆ. ಈ ತರ ಈ ಬಾರಿ ಲ್ಯಾಪ್ಟಾಪ್ ಕೈ ಕೊಡ್ತು, ಮೊಬೈಲ್ ಕೈ ಕೊಡ್ತು, ಇವತ್ತು ಗ್ರೈಂಡರ್ ಹೋಯ್ತು ಮೊನ್ನೆ ದಿನ, ಹಿಂಗೆ ಒಂದೊಂದು ಒಂದೊಂದು. ನಾನು ಹಾಸ್ಪಿಟಲ್ಗೆ ನನ್ಗೆ ಏನಿಲ್ಲ ಅಂದ್ರೂ 3,000 ರೂಪಾಯಿ ಬೇಕು. ನೋಡ್ದವ್ರೆಲ್ಲ ಹೇಳ್ತಾರೆ ಯಾಕಿಷ್ಟು ಸಣ್ಣ ಆಗಿದ್ದೆ, ಯಾಕಿಷ್ಟು ವೀಕ್ ಆಗಿದ್ದೆ ಅಂತ. ಅದೇನೋ ಗೊತ್ತಿಲ್ಲ. ಇವತ್ತಂತೂ ನನಗೆ ತುಂಬಾ ಅಂದ್ರೆ ವೀಕ್ನೆಸ್ ಫೀಲ್ ಆಗ್ತಾ ಇದೆ, ಜೊತೆ ತಲೆನೋವು, ಕಾಲು ನೋವು ಎಲ್ಲ ಇದೆ, ಮುಖ ಕೂಡ ಸಪ್ಪೆ ಇದೆ ಅಲ್ಲ ರೀ, ಅದೇನೋ ಗೊತ್ತಿಲ್ಲ ಇವತ್ತು. ಇವಾಗ ನಾನು ತಿಂಡಿ ಮಾಡೋದಕ್ಕೆ ಹೋಗ್ಬೇಕು. ಇಷ್ಟೊತ್ತು ಕೈ ಹೊಲಿಗೆ ಮಾಡ್ತಾ ಕುಂತಿದ್ದೆ ಬ್ಲೌಸಿಗೆಲ್ಲಾನು.
ಇವತ್ತು ರವಾ ರೊಟ್ಟಿ ಮಾಡೋಣ ಅಂತ ನಾನು ಹಿಟ್ಟನ್ನ ಕಲ್ಸಿಟ್ಟಿದ್ದೆ. ರೊಟ್ಟಿ ಮಾಡೋದಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ಹಿಟ್ಟು ಚೆನ್ನಾಗಿ ನೆಂದ್ರೆ ರೊಟ್ಟಿ ತಟ್ಟೋದಕ್ಕೂ ಕೂಡ ಅಂದ್ರೆ ನೀಟಾಗಿ ಬರ್ತದೆ. ಹಂಗಾಗಿ ಯಾವಾಗ್ಲೂನು ಸಾಮಾನ್ಯವಾಗಿ ನಾನು ಗುರುವಾರ ಚಪಾತಿ ಮಾಡ್ತೀನಿ, ಚಪಾತಿ ಪಲ್ಯ ಅಥವಾ ಚಪಾತಿ ಮೊಳಕೆ ಕಾಳು ಸಾರು ಈ ತರ ಎಲ್ಲ ಮಾಡ್ತಾ ಇದ್ದೆ. ಚಪಾತಿ ತಿಂದು ತಿಂದು ಬೇಜಾರಾಗಿತ್ತು, ಹಾಗಾಗಿ ಇವತ್ತು ರವಾ ರೊಟ್ಟಿ ಮಾಡಿದ್ದೆ ನಾನು. ಈ ಬಿಸಿ ಬಿಸಿ ರೊಟ್ಟಿ ತಿನ್ನೋದಕ್ಕೆ ಚೆನ್ನಾಗಿರ್ತದೆ ಆಯ್ತಾ. ಇದಕ್ಕೆ ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ತೆಂಗಿನ ತುರಿ, ಇನ್ನ ಈ ಸಣ್ಣ ರವಾ ಇಷ್ಟನ್ನ ಹಾಕಿದ್ದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಈ ಕರಿಬೇವೆಲ್ಲ ಸೇರ್ಸ್ಕೊಳ್ಬಹುದು. ನಾನು ಸೇರ್ಸಿಲ್ಲ, ಇವ್ರು ಮತ್ತೆ ಎತ್ತಿಡ್ತಾ ಇರ್ತಾರೆ ಅದನ್ನೆಲ್ಲ ಅಂತ. ಈ ಸೌತೆಕಾಯಿ ಹಾಕ್ಬಿಟ್ಟು ಈ ತರ ರೊಟ್ಟಿನ ತಟ್ಬೋದು. ನಾನು ಸಕ್ಕರೆ ಉಪ್ಪು ಎರಡನ್ನೂ ಕೂಡ ಸೇರ್ಸಿದ್ದೆ. ಅಂದ್ರೆ ಉಪ್ಪು ಹಾಕ್ತೀವಿ ಅಲ್ವಾ, ಸಕ್ಕರೆ ಹಾಕಿದ್ರೆ ಮತ್ತೆ ಇದಕ್ಕೇನು ಚಟ್ನಿ ಬೇಕು ಅಂತ ಇರೋದಿಲ್ಲ, ಬಿಸಿ ಬಿಸಿ ಹಾಗೆ ತಿನ್ಬಹುದು. ಇವತ್ತು ರವಾ ರೊಟ್ಟಿ ಮಾಡಿ ತಿಂದಿದ್ದಾಯ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.